ಬಂಧುಗಳೇ, ನಾನು ಅರ್ಚನಾ. ದಾರಿದೀಪ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಬಂಧುಗಳೇ, ಇಂದು ನಾವು ಹೇಳಲು ಹೊರಟಿರುವುದು ಈ ಕಾವಿದಾರಿ ಡೋಂಗಿ ಶರಣರ ಹೊಸ ನಾಟಕೀಯ ಬೆಳವಣಿಗೆಗಳ ಬಗ್ಗೆ. ಇವರು ಹೇಳುತ್ತಿದ್ದಾರೆ, ಅಂದಿನ ದಲಿತರು ಇಂದಿನ ಲಿಂಗಾಯತರು ಅಂತಲೂ, ಮತ್ತೆ ಮುಂದೆ ಹೋಗಿ ಇಂದಿನ ಲಿಂಗಾಯತರಿಗೂ ಮುಸಲ್ಮಾನರಿಗೂ ಸಾಮ್ಯತೆ ಇದೆ ಅಂತ. ಹಾಗಾದರೆ ಅಂದಿನ ದಲಿತರು ಇಂದಿನ ಲಿಂಗಾಯತರು ಅನ್ನುವುದಾದರೆ ಇದು ಪ್ರಗತಿಯ ಬೆಳವಣಿಗೆ ಅಂತ ಖುಷಿ ಪಡುವ ವಿಷಯವಲ್ಲವೇ? ಹೀಗಿದ್ದಾಗ ಇದನ್ನ ಲಿಂಗಾಯತರು ಇದುವರೆಗೂ ಅವರನ್ನ ದೂರ ಇಟ್ಟಿದ್ದು ಯಾಕೆ? ಈಗ ದಿಢೀರನೆ ಅವರ ಮೇಲೆ ಅನುಕಂಪ ಬಂದಿರುವ ಉದ್ದೇಶವಾದರೂ ಏನು? ಬಸವಣ್ಣನವರೇ ನಾವೆಲ್ಲ ಒಂದು ಅಂತ ಸಾರಿದರು ಅವರ ವಚನವನ್ನು ಯಾವತ್ತೂ ಪಾಲಿಸದೆ ನಿಮ್ಮ ಸ್ವಾರ್ಥಕ್ಕೆ ಅವರನ್ನೇ ಬಳಸಿಕೊಂಡ ನೀವು ಈಗ ಈ ಹೊಸ ನಾಟಕದ ತಾತ್ಪರ್ಯವೇನು? ನಿಮ್ಮ ಲಿಂಗಾಯತ ಧರ್ಮವನ್ನು ಹತ್ತಾರು ಭಾಗ ಮಾಡಿ ಒಂದಾಗಿದ್ದ ಲಿಂಗಾಯತ ಧರ್ಮದಲ್ಲಿ ಹುಳಿ ಹಿಂಡಿ ಒಬ್ಬರನ್ನೊಬ್ಬರು ಸೇರದ ಹಾಗೆ ಮಾಡಿದ ನೀಚರು ನೀವು. ಈಗ ಮತ್ತೆ ನಿಮ್ಮ ಹಳೇ ನೀಚ ಬುದ್ಧಿ ಮುಂದುವರಿಸುವ ನಿಮ್ಮ ಸ್ವಾರ್ಥಕ್ಕೆ ಮೆಚ್ಚಲೇಬೇಕು. ಬಂಧುಗಳೇ, ಇವರು ಯಾರನ್ನು ಉದ್ಧಾರ ಮಾಡುವ ಯೋಗ್ಯತೆ ಇವರಲ್ಲಿ ಖಂಡಿತವಾಗಿಯೂ ಇಲ್ಲ. ದಲಿತರನ್ನು ಈ ರೀತಿ ಎಲ್ಲರೂ ಬಳಸಿಕೊಂಡ ಹಾಗೆ ಇವರೂ ಕೂಡ ತಮ್ಮ ಸ್ವಾರ್ಥಕ್ಕೆ ಬಳಸಿಕೊಳ್ಳುವ ಹುನ್ನಾರ ಇದು. ಸೋಗಲಾಡಿಗಳೇ, ದಲಿತರನ್ನು ನೀವೇನು ಉದ್ಧಾರ ಮಾಡುವಿರೋ? ಅವರ ಉದ್ಧಾರದ ಹಾದಿಯನ್ನು ಇವರಿಗೆ ಅಂಬೇಡ್ಕರ್ ಅವರು ತೋರಿಸಿಕೊಟ್ಟಿದ್ದಾರೆ. ದಲಿತರಿಗೆ ಬೇಕಾಗಿರುವುದು ನಿಮ್ಮ ನಾಟಕೀಯ ಅನುಕಂಪ ಅಲ್ಲ, ಪರಿಹಾರ ಬೇಕಿದೆ. ಅದನ್ನು ನೀವು ಎಂದಿಗೂ ಕೊಡಿಸಲು ಸಾಧ್ಯವೇ ಇಲ್ಲ. ಬಂಧುಗಳೇ, ಈ ಬಂಡ ಕಾವಿದಾರಿಗಳು ಈ ರೀತಿ ಹೇಳಿಕೆ ಕೊಡುತ್ತಿರುವ ಉದ್ದೇಶ ಇಷ್ಟೇ. ಇವರು ಬಸವಣ್ಣನವರ ಹೆಸರಿನಲ್ಲಿ ಬದುಕಲು ದಾರಿ ಮಾಡಿಕೊಂಡವರು. ಇವರು ಎಡಪಂಥೀಯ ಹಾಗೂ ಕಾಂಗ್ರೆಸ್ ಗುಲಾಮರು. ಹೀಗಿರುವಾಗ ಇವರು ಬಸವಣ್ಣನವರ ಯಾವುದೇ ವಚನವನ್ನು ತಮ್ಮ ಜೀವನದಲ್ಲಿ ಪಾಲಿಸದೆ ಬರೀ ಬೊಗಳೆ ಬಿಡುತ್ತಾ ಜನರನ್ನು ದಾರಿ ತಪ್ಪಿಸುವ ಹಾಗೂ ತಾವುಗಳು ಮಾಡುವ ಅಕ್ರಮ ಸಂಬಂಧವಾದ ಕಾಮುಕತನ, ಆಸ್ತಿ ಗಳಿಕೆ, ಅಕ್ರಮವಾಗಿ ತಮಗೆ ಹುಟ್ಟಿದವರನ್ನು ಪೀಠಾಧಿಪತಿ ಮಾಡುವಿಕೆ, ಅಲ್ಲದೆ ತಮ್ಮ ಬಂಧು ಬಳಗದವರನ್ನು ಪೀಠಾಧಿಪತಿ ಮಾಡುವಿಕೆ ಮತ್ತು ಆಡಳಿತದಲ್ಲಿ ತಮ್ಮ ಬಂಧುಗಳನ್ನೇ ನೇಮಿಸಿದ್ದಕ್ಕೆ ಸುಖದ ಸಂಪತ್ತಿನಲ್ಲಿ ಮೆರೆಯುವ ಇವರನ್ನು ಜನ ಈಗ ನೀವು ಬಸವಣ್ಣನವರ ಅನುಯಾಯಿಗಳು, ಬಸವಣ್ಣನವರು ಇದೆಲ್ಲದರ ವಿರೋಧಿಗಳು. ಹಾಗಿರುವಾಗ ನಿಮಗೆ ಹೆಣ್ಣು, ಹೊನ್ನು, ಮಣ್ಣು, ರಕ್ತ ಸಂಬಂಧ ಇವೆಲ್ಲ ನಿಮಗೇಕೆ ಅನ್ನೋ ಪ್ರಶ್ನೆ ಮಾಡಲು ಪ್ರಾರಂಭಿಸಿದ್ದಾರೆ. ಅದರಲ್ಲಿಯೂ ಲಿಂಗಾಯತರು ಧ್ವನಿಗೂಡಿಸಿದ್ದಾರೆ. ಅದಕ್ಕೆ ಇದರಿಂದ ಪಾರಾಗಲು ಇವರಿಗೆ ಇತರ ಜನಾಂಗದ ಸಪೋರ್ಟ್ ಪಡೆದು ನುಸುಳಿಕೊಳ್ಳುವ ಅನಿವಾರ್ಯದ ಯೋಜನೆ ಇದಾಗಿದೆಯೇ ಹೊರತು ಯಾರ ಉದ್ಧಾರಕ್ಕೂ ಅಲ್ಲ. ಒಂದು ವೇಳೆ ಇದು ಸುಳ್ಳು, ಅಂದಿನ ದಲಿತರೇ ಇಂದಿನ ಲಿಂಗಾಯತರು, ಜನ ನಮ್ಮನ್ನು ದ್ವೇಷಿಸುವ ಉದ್ದೇಶದಿಂದ ಹೀಗೆ ಹೇಳುತ್ತಾರೆ ಅನ್ನೋದಾದರೆ ದಲಿತರ ಮೇಲಿನ ಅನುಕಂಪ ಬೇಡ, ಅವರನ್ನು ನಿಮ್ಮವರು ಅಂತ ಒಪ್ಪಿಕೊಳ್ಳಿ. ನಾವು ಬಸವತತ್ವದ ಪರಿಪಾಲಕರು, ನಮ್ಮಲ್ಲಿ ಜಾತಿ ಭೇದ ಭಾವ ಸಲ್ಲದು. ಇನ್ನು ಮುಂದೆ ಎಲ್ಲ ದಲಿತರು ನಮ್ಮ ಬಂಧುಗಳು, ಅವರೊಂದಿಗೆ ಸ್ನೇಹದ ಜೊತೆಗೆ ವಿವಾಹ ಬಂಧನವನ್ನು ನಾವು ಮಾಡೋಣ. ಹಾಗೂ ನಾವೇ ಮುಂದೆ ನಿಂತು ಲಿಂಗಾಯತ ಮಕ್ಕಳಿಗೆ ದಲಿತರ ಕನ್ಯೆ, ದಲಿತರ ವರದೊಂದಿಗೆ ಮದುವೆ ಮಾಡಿಸುತ್ತೇವೆ ಅಂತ ಹೇಳಿಕೆ ಕೊಟ್ಟು ಕೆಲಸ ಪ್ರಾರಂಭಿಸಿ ನೋಡೋಣ. ಇದು ಸಾಧ್ಯವೇ ನಿಮ್ಮಿಂದ? ಬಂಡರೇ, ಬರೀ ನಿಮ್ಮ ಭಾಷಣ ಬೇಕಿಲ್ಲ ದಲಿತರಿಗೆ. ಯಾಕೆಂದರೆ ಅವರಿಗೂ ಗೊತ್ತಿದೆ ಇವರು ಕೇವಲ ಬೊಗಳುವ ನಾಯಿಗಳು ಅಂತ. ಯಾಕೆಂದರೆ ನಿಮ್ಮ ಲಿಂಗಾಯತರನ್ನೇ ಒಡೆದು ಅವರಲ್ಲೇ ಭೇದ ಭಾವ ಮಾಡಿ ತಮ್ಮ ತಮ್ಮಲ್ಲೇ ಹೆಣ್ಣು ಗಂಡು ವ್ಯವಹರಿಸದ ಇವರು ನಮ್ಮ ಜೊತೆ ವ್ಯವಹರಿಸಲು ಸಾಧ್ಯವೇ ಎಂದು. ಯಾಕೆಂದರೆ ಇನ್ನೊಂದು ಬಲವಾದ ಕಾರಣವೇನೆಂದರೆ ಅಂದು ಹಾಗೂ ಇಂದು ದಲಿತರನ್ನು ತಮ್ಮ ಅಧಿಕಾರ ಹಾಗೂ ಹಣದ ದರ್ಪದಿಂದ ಹೀನಾಯವಾಗಿ ನಡೆಸಿಕೊಂಡದ್ದೇ ಅತಿ ಹೆಚ್ಚಾಗಿ ಲಿಂಗಾಯತರು. ಹೀಗಿರುವಾಗ ಈ ಎಡಬಿಡಂಗಿ ಶರಣರ ವೇಷದ ಮೃಗಗಳ ಈ ರೀತಿ ಹೇಳಿಕೆ ಜನ ಒಪ್ಪುವರೇ? ಲಿಂಗಾಯತ ಬಂಧುಗಳೇ, ನೀವು ನಿಜವಾದ ಶರಣರ ಅನುಯಾಯಿಗಳು ಅನ್ನುವುದಾದರೆ, ನೀವು ಈ ರೀತಿ ಹೇಳಿಕೆ ಕೊಡುವ ಸ್ವಾಮಿಗಳನ್ನು ನಿಮ್ಮ ಗುರುಗಳು ಅನ್ನುವುದಾದರೆ, ಇವರ ಹೇಳಿಕೆಯ ಜೊತೆಗೆ ದಲಿತರೊಂದಿಗೆ ಸ್ನೇಹ ಹಾಗೂ ವಿವಾಹ ಸಂಬಂಧ ತಕ್ಷಣ ಪ್ರಾರಂಭಿಸಿ. ಇನ್ನು ಮುಂದೆ ನಿಮ್ಮ ಮಕ್ಕಳಿಗೆ ವರ ಕನ್ಯೆ ಬೇಕಾದಾಗ ಅವರ ಮಕ್ಕಳೊಂದಿಗೆ ಬಾಂಧವ್ಯ ಬೆಳೆಸಿ. ಇಲ್ಲವೆಂದರೆ ಇನ್ನು ಮುಂದೆ ಇಂಥ ಬಂಡ ನಾಟಕೀಯ ಬೆಳವಣಿಗೆ ನಿಲ್ಲಿಸಿ. ಇದನ್ನೇ ಮುಂದುವರಿಸಿದ್ದಲ್ಲಿ ದಲಿತರಿಗೆ ವಂಚನೆ ಮಾಡುವ ನಿಮ್ಮನ್ನು ಮುಂದೆ ಈ ಸಮಾಜ ಸಹಿಸುವುದಿಲ್ಲ. ಬಂಧುಗಳೇ, ಇನ್ನು ಒಬ್ಬ ಅವಿವೇಕಿ ಈ ಹಿಂದೆ ನಾವು ಹಿಂದೂಗಳು ಅಲ್ಲ ಅಂತ ಹೇಳಿ ಉಗಿಸಿಕೊಂಡ. ನಂತರ ಅದೇ ಸ್ವಾಮಿ ಹೇಳುತ್ತಾನೆ, ಲಿಂಗಾಯತರು ಮುಸ್ಲಿಮರು ಒಂದೇ ಅನ್ನೋ ಅರ್ಥದಲ್ಲಿ. ಈ ವಿಷಯದ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ಹೇಳುತ್ತೇವೆ ಎಂದು ಹೇಳುತ್ತಾ, ಈ ನೀಚ ಕಾವಿದಾರಿಗಳು ಶರಣರೂ ಅಲ್ಲ, ಸ್ವಾಮಿಗಳೂ ಅಲ್ಲ, ಇವರು ನಗರ ನಕ್ಸಲರು, ಇವರಿಂದ ಜನ ಜಾಗೃತರಾಗಿ ಅಂತ ಹೇಳುತ್ತಾ ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದ ಬೆಲ್ ಬಟನ್ ಒತ್ತಿ, ಲೈಕ್ ಮಾಡಿ, ನಿಮ್ಮ ಸ್ನೇಹಿತ ಬಂಧುಗಳಿಗೆ ಶೇರ್ ಮಾಡಿ.